ಹರೇ ಶ್ರೀನಿವಾಸ, Anisike ಚಾನಲ್ಗೆ ಸ್ವಾಗತ. ಹೊಸೊಬ್ಬರು ಯಾರ್ಯಾರು ನನ್ನ ಚಾನಲ್ನ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟು. ನೀವು ನನಗೆ ಸಪೋರ್ಟ್ ಮಾಡಿದರೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನ ನಿಮ್ಮ ಮುಂದೆ ತರೋಕ್ಕೆ ನನಗೂ ಎಂಕರೇಜ್ಮೆಂಟ್ ಸಿಗುತ್ತೆ. ಸಪೋರ್ಟ್ ಮಾಡ್ತೀರಾ ಅಲ್ವಾ? ಪ್ರತಿಯೊಬ್ಬರ ಜೀವನದಲ್ಲೂ ಸಿಹಿ ಕ್ಷಣಗಳು, ಕಹಿ ಕ್ಷಣಗಳು ಎರಡೂ ಬರುತ್ತೆ. ಆದರೆ ಸಿಹಿ ಬಂದಾಗ ನಾವು ಹಿಗ್ಗಬಾರದು, ಕಹಿ ಕ್ಷಣ ಬಂದಾಗ ಕುಗ್ಲೂಬಾರ್ದು. ಎರಡನ್ನೂ ಬ್ಯಾಲೆನ್ಸ್ ಮಾಡಿ ನಾವು ಜೀವನನ ಲೀಡ್ ಮಾಡಬೇಕಾಗತ್ತೆ. ಅದೇ ಜೀವನ ಅಂದರೆ. ಆದರೆ ಒಂದಲ್ಲ ಒಂದಿನ ನಮಗೆ ಎಂಥ ಒಂದು ಚಾನ್ಸ್ ಸಿಗತ್ತೆ ಅಂತಂದರೆ, ಆ ಚಾನ್ಸಿಂದ ನಾವು ತುಂಬ ಉತ್ತಮ ಶಿಖರಕ್ಕೆ ಏರುವಂಥ ಚಾನ್ಸ್ ಅದು. ಆದರೆ ಆ ಚಾನ್ಸ್ ಅನ್ನೋದು ಬಂದಾಗ, ಆ ಒಂದು ಕ್ಷಣ ಬಂದಾಗ ನಾವು ಹೇಗೆ ನಡ್ಕೊಳ್ತೀವಿ ಅನ್ನೋದ್ರ ಮೇಲೆ ನಿಂತಿದೆ ನಮ್ಮ ಜೀವನ. ತುಂಬ ಬುದ್ಧಿವಂತಿಕೆಯಿಂದ ಆ ಚಾನ್ಸ್ನ ಯೂಸ್ ಮಾಡ್ಕೋಬೇಕಾಗತ್ತೆ. ಅದು ಹೇಗೆ, ಏನು, ಎತ್ತ ಅನ್ನೋದನ್ನು ನಾನು ನಿಮಗೆ ಒಂದು ಕತೆ ಮೂಲಕ ತಿಳಿಸಿದ್ದೀನಿ. ಅದನ್ನು ನೀವು ಸ್ಕಿಪ್ ಮಾಡದೆ ನೋಡಿ, ತುಂಬ ಚೆನ್ನಾಗಿದೆ ಆ ಕತೆ. ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಬನ್ನಿ, ಟೈಮ್ ವೇಸ್ಟ್ ಮಾಡೋದು ಬೇಡ. ಈಗ ಆ ಕತೆ ಏನು ಅನ್ನೋದನ್ನು ನಿಮಗೆ ಹೇಳ್ತೀನಿ. ನಾನು ನಿಮ್ಗೆ ಯಾವುದೇ ಒಂದು ಮೆಸೇಜ್ ಕೊಡಬೇಕು ಅಂತಂದಾಗಲೂ ಕತೆ ಮೂಲಕನೇ ತಿಳಿಸಿರೋದು. ಈಗೂ ಕತೆನೇ ಹೇಳ್ತೀನಿ, ಬನ್ನಿ ಈಗ ಅದನ್ನು ತಿಳಿಸ್ತೀನಿ ನಿಮಗೆ. ಗಂಡ ಹೆಂಡತಿ ಇಬ್ಬರು ಕಚ್ಚಾಡ್ತಿದ್ದಾರೆ, ಯಾವಾಗಲೂ ಕಚ್ಚಾಡ್ತಿರ್ತಾರೆ, ಆವಾಗಲೂ ಹಾಗೇ ಕಚ್ಚಾಡ್ತಿರ್ತಾರೆ, ಆ ಟೈಮಲ್ಲಿ ಕೂಡ ಕಚ್ಚಾಡ್ತಿರ್ತಾರೆ. ಅದು ಸಂಧ್ಯಾ ವೇಳೆ, ಒಂದು 6 ಗಂಟೆ ಅಂತ ಇಟ್ಕೊಳ್ಳಿ. 6 ಗಂಟೆ ಸಮಯದಲ್ಲಿ ಹೊರಗಡೆ ನಿಂತ್ಕೊಂಡು ಕಚ್ಚಾಡ್ತಿರ್ತಾರೆ. ಆ ಸಮಯದಲ್ಲಿ ಶಿವ ಮತ್ತು ಪಾರ್ವತಿ ಭೂಲೋಕದಲ್ಲಿ ಸಂಚಾರ ಮಾಡೋಣ ಅಂಥೇಳಿ ನಡ್ಕೊಂಡು ಹೋಗ್ತಾ ಇದ್ದಾಗ ಈ ಜಗಳನ ನೋಡ್ತಾರಂತೆ ಶಿವ ಪಾರ್ವತಿ ಇಬ್ಬರು. ಆಗ ಪಾರ್ವತಿ ರುದ್ರದೇವ್ರಿಗೆ ಅಂದರೆ ಶಿವಂಗೆ ಹೇಳ್ತಾಳಂತೆ, ಪಾಪ ಇಬ್ಬರು ಕಚ್ಚಾಡ್ತಿದ್ದಾರೆ, ಏನಾಗಿದೆಯೋ ಏನೋ, ನೀವು ಹೋಗಿ ಅವ್ರ ಜಗಳ ನಿಲ್ಲಿಸಿ ಅವ್ರಿಗೇನು ವರ ಬೇಕೋ ನೀವು ಕೊಟ್ಬಿಟ್ಟು ಬರಬೇಕು ಅಂಥೇಳಿ ಪಾರ್ವತಿ ಹೇಳ್ತಾರಂತೆ ಶಿವಂಗೆ. ನೋಡು ದೇವಿ, ನಾವು ಜಗಳದ ಮಧ್ಯದಲ್ಲಿ ಹೋಗೋದು ಸರಿ ಇರಲ್ಲ, ಬೇಡ ಅಂಥೇಳಿ ಹೇಳಿದಾಗ ಪಾರ್ವತಿ ಕೇಳಲ್ವಂತೆ, ಹಠ ಮಾಡ್ತಾರಂತೆ ಪಾರ್ವತಿ. ಆಯಿತು, ನಿನ್ನಂತೆಯೇ ಆಗಲಿ, ನಾನು ಹೋಗಿ ಮಾತಾಡಿ ಅವ್ರಿಗೇನು ಬೇಕೋ ವರ ಕೊಟ್ಬಿಟ್ಟು ಬರ್ತೀನಿ ಅಂಥೇಳಿ ಶಿವ ಹೋಗಿ ಅವ್ರ ಹತ್ರ ಮಾತಾಡೋಕ್ಕೆ ಪ್ರಯತ್ನ ಪಡ್ತಾರಂತೆ, ಜಗಳ ನಿಲ್ಲಿಸ್ತಾರಂತೆ. ನಿಲ್ಲಿಸ್ಬಿಟ್ಟು ನಿಮ್ಗೇನು ಬೇಕು ವರ ಕೇಳಿ, ನಾನು ಕೊಡ್ತೀನಿ, ನಿಮ್ಗೇನು ವರ ಬೇಕು ಅಂದರೂ ನಾನು ಇಲ್ಲ ಅನ್ನಲ್ಲ, ಕೊಡ್ತೀನಿ ಅಂತ ಹೇಳಿ ಕೇಳ್ತಾರಂತೆ ರುದ್ರದೇವರು ಅಂದರೆ ಶಿವ. ಆ ಥರ ಹೇಳಿದಾಗ ಆ ಗಂಡ ಆದವರು ಹೇಳ್ತಾರಂತೆ, ಅವಳು ತುಂಬ ಬೈತಾಳೆ ನನ್ನ ಕೆಟ್ಟ ಕೊಳಕ ಮಾತಲ್ಲಿ, ಹಾಗಾಗಿ ಅವಳು ಹಂದಿ ಆಗಿಬಿಡಲಿ ಅಂಥೇಳಿ ಶಾಪ ಕೊಡಿ, ಅವಳು ಹಂದಿ ಆಗಿಬಿಡ್ಬೇಕು ಈ ಕ್ಷಣನೇ ಅಂಥೇಳಿ ಹೇಳ್ತಾರಂತೆ ಗಂಡ. ಆದವನು ಶಿವನ ಹತ್ರ ವರ ಕೇಳ್ತಾರಂತೆ. ಆ ಥರ ಕೇಳಿದಾಗ ರುದ್ರದೇವರು ಆಯಿತು ಅಂಥೇಳಿ ಹೆಂಡತಿ ಹತ್ರ ಹೋಗಿ, ಅಲ್ಲೇ ಹೆಂಡ್ತಿನೂ ನಿಂತಿರ್ತಾರೆ, ನೋಡಮ್ಮ ನಿನ್ನ ಗಂಡ ಏನು ಹೇಳ್ದ ಕೇಳಿದೆ ಅಲ್ಲಮ್ಮ, ಈಗ ನಿನಗೇನು ವರ ಬೇಕು ಕೇಳಮ್ಮ ಅಂತ ಹೇಳಿದಾಗ, ನನ್ನನ್ನು ಹಂದಿ ಆಗು ಅಂತ ಹೇಳಿದ್ರು, ನನ್ನ ಗಂಡನೂ ಹಂದಿ ಆಗಿಬಿಡಲಿ ಅಂಥೇಳಿ ವರ ಕೇಳ್ಕೊಂಡ್ರಂತೆ. ಆ ಥರ ಕೇಳಿದಾಗ ನಕ್ಕುಬಿಟ್ಟು ಮಕ್ಕಳ ಹತ್ರ ಹೋಗ್ತಾರಂತೆ. ಮಕ್ಕಳ ಹತ್ರ ಹೋಗ್ಬಿಟ್ಟು, ನೋಡಿ ನಿಮ್ಮ ಅಪ್ಪ ಅಮ್ಮ ಇಬ್ಬರು ಅವರು ಹಂದಿ ಮಾಡಿಬಿಡ್ತಾರಂತೆ ರುದ್ರದೇವರು. ಶಿವ ಮಾಡಿದ್ಮೇಲೆ ಮಕ್ಕಳ ಹತ್ರ ಕೇಳ್ತಾರಂತೆ, ನಿಮಗೇನು ವರ ಬೇಕು ಮಕ್ಕಳ ಕೇಳಿ ಅಂತ ಹೇಳಿದಾಗ ಆ ಮಕ್ಕಳು, ಇಲ್ಲ ನಮ್ಮ ತಂದೆ ತಾಯಿನ ಹಂದಿ ಮಾಡಿಬಿಟ್ರಲ್ಲ, ಅವ್ರು ಮೊದಲಂತೆ ಮನುಷ್ಯರಾಗೆ ಮಾಡಿಬಿಡ್ರಿ, ಮೊದಲು ಹೇಗಿದ್ರೋ ಹಾಗೆ ಆಗಿಬಿಡ್ಬೇಕು, ಆ ಥರ ಒಂದು ವರ ಕೊಡಿ ನನಗೆ, ಅಪ್ಪ ಅಮ್ಮ ಇಬ್ಬರು ಬೇಕು ನಮಗೆ ಅಂಥೇಳಿ ಕೇಳ್ತಾರಂತೆ ಮಕ್ಕಳು. ತಥಾಸ್ತು ಅಂಥೇಳಿ ಮತ್ತೆ ಮೊದಲಿನಂತೆ ಮಾಡ್ತಾರಂತೆ. ಮತ್ತೆ ಅವ್ರು ಕಚ್ಚಾಟ ಪ್ರಾರಂಭ ಮಾಡ್ತಾರಂತೆ. ಹೀಗೆ ನೋಡಿ ಶಿವ ವರ ಕೊಟ್ಟರು, ಅವ್ರು ವೇಸ್ಟ್ ಮಾಡಿಕೊಂಡ್ರು. ಸಂಪತ್ತು ಕೇಳ್ಬೋದಾಗಿತ್ತು, ಇಲ್ಲ ಅಂತಂದರೆ ನನ್ನ ಹೆಂಡತಿ ಯಾವಾಗಲೂ ಕಚ್ಚಾಡ್ತಿರ್ತಾಳೆ, ನಾವು ಅನ್ಯೋನ್ಯವಾಗಿರೋ ಥರ ವರ ಕೊಡಿ ಅಂತಲೂ ಕೇಳಬಹುದಾಗಿತ್ತು. ಅದ್ಯಾವುದೂ ಕೇಳ್ಕೊಳ್ಳಿಲ್ಲ, ವ್ಯರ್ಥ ಮಾಡಿಕೊಂಡ್ರು ವರನ. ಈ ಥರ ಎಷ್ಟೋ ಜನ ಇರ್ತಾರೆ ನೋಡಿ. ಸರಿ, ಮತ್ತೆ ರುದ್ರದೇವರು ಹೋಗ್ತಾರಂತೆ ಪಾರ್ವತಿ ಹತ್ರ ಹೋಗಿ ಹೇಳ್ತಾರಂತೆ, ನೋಡು ಬೇಡ ಅವರಿಬ್ಬರು ಕಚ್ಚಾಡ್ತಿರ್ತಾರೆ, ನಾನೇನು ವರ ಕೊಟ್ಟರು ಅವರು ವ್ಯರ್ಥ ಮಾಡ್ತಾರೆ, ಬೇಡ ಅಂತ ಹೇಳಿದೆ, ನೀ ಕೇಳಲಿಲ್ಲ, ನೋಡೀಗ ನಾನು ಕೊಟ್ಟ ಮೂರೂ ವರನೂ ವೇಸ್ಟ್ ಮಾಡಿಕೊಂಡ್ರು ನೋಡಿದ್ಯಾ, ಇದು ಕೆಲವ್ರ ಮನಸ್ತತ್ವನೇ ಹೀಗಿರುತ್ತೆ, ನಾನು ಅದಕ್ಕೆ ಇವ್ರಿಗೆ ವರ ಕೊಡಲ್ಲ ಅಂತ ಹೇಳಿದ್ದು ಅಂತ ಹೇಳಿ ಪಾರ್ವತಿ ಹತ್ರ ಹೇಳಿಬಿಟ್ಟು ಮುಂದೆ ಹೋಗ್ತಾರಂತೆ. ಮುಂದೆ ಹೋದಾಗ ಅಲ್ಲೊಬ್ಬ ಮರ ಹೊಡಿತಾ, ಅಂದರೆ ದೊಡ್ಡ ಮರ ಇರುತ್ತೆ, ಅಲ್ಲಿ ಮರ ಹೊಡಿತಾ ನಿಂತಿರ್ತಾನಂತೆ ಒಬ್ಬ ಮನುಷ್ಯ. ಮನುಷ್ಯ ತುಂಬ ಒಳ್ಳೆಯವನು, ಕಡು ಬಡವ, ಮದುವೆ ಆಗಿರುತ್ತೆ, ಮಕ್ಕಳಿರಲ್ಲ, ಅಪ್ಪ ಅಮ್ಮ ಕುರುಡರು. ಅವನು ಏನು ಅಂತಂದರೆ ಮರ ಒಡೆದು ಅದನ್ನು ಮಾರಿ ಏನು ಬರುತ್ತೆ ದುಡ್ಡು, ಆ ದುಡ್ಡಲ್ಲಿ ಜೀವನ ಮಾಡ್ತಿರ್ತಾನೆ ಆ ವ್ಯಕ್ತಿ. ಅವನ ಹತ್ರ ಬಂದು, ಅಂದರೆ ಪಾರ್ವತಿ ಹೇಳ್ತಾರೆ, ಇವ್ರಿಗಾದರೂ ಈ ವ್ಯಕ್ತಿಗೆ ಯಾವುದಾದ್ರೂ ಒಂದು ವರ ಕೊಡಿ, ಯಾಕೋ ಅಯ್ಯೋ ಅನಿಸ್ತಿದೆ ಅವನು ನೋಡಿದ್ರೆ ಅಂತ ಹೇಳಿ ಪಾರ್ವತಿ ದೇವಿ ಹೇಳಿದಾಗ ಸರಿ ಆಯಿತು ಅಂಥೇಳಿ ಮತ್ತೆ ಶಿವ ಆ ವ್ಯಕ್ತಿ ಎದುರಿಗೆ ಬಂದು, ನೋಡು ಈ ಹಿಂದೆ ಗಂಡ ಹೆಂಡತಿ ಜಗಳ ಆಡ್ತಿದ್ರು, ಅವ್ರಿಗೆ 3 ವರ ಕೊಡ್ತೀನಿ ಅಂತಂದೆ, 3 ವರನೂ ವೇಸ್ಟ್ ಮಾಡಿಕೊಂಡ್ರು, ಆದರೆ ನಿನಗೆ ನಾನು ಒಂದೇ ಒಂದು ವರ ಕೊಡ್ತೀನಷ್ಟೇ, ಯಾವುದು ಬೇಕು ಕೇಳು, ಕೊಟ್ಬಿಟ್ಟು ಹೋಗ್ತೀನಿ ನಾನು ಆದರೆ ಯೋಚನೆ ಮಾಡಿ ಕೇಳು ಅಂಥೇಳಿ ಶಿವ ಹೇಳ್ತಾರಂತೆ. ಆಯಿತು, ನನಗೆ ಒಂದೆರಡು ನಿಮಿಷ ಟೈಮ್ ಕೊಡಿ, ಯೋಚನೆ ಮಾಡಿ ಕೇಳ್ತೀನಿ ಅಂಥೇಳಿ ಹೇಳ್ತಾರಂತೆ. ಆ ವ್ಯಕ್ತಿಗೆ ಮಗು ಇರಲ್ಲ, ಅಪ್ಪ ಅಮ್ಮಂಗೆ ಕಣ್ಣಿರಲ್ಲ, ಇಬ್ಬರು ಕುರುಡ್ರೆ. ಹೀಗಿದ್ದಾಗ ಆ ವ್ಯಕ್ತಿ ಯೋಚನೆ ಮಾಡಿ ಬಂದು ಕೇಳ್ತಾರಂತೆ ಶಿವನ ಹತ್ತಿರ, ನನ್ನ ಮಗುನ ನಮ್ಮ ಅಪ್ಪ ಅಮ್ಮ ಚಿನ್ನದ ತೊಟ್ಲಲ್ಲಿ ನೋಡಬೇಕು ಅಂಥೇಳಿ ಕೇಳ್ತಾರಂತೆ. ಒಂದೇ ವರದಲ್ಲಿ ಮೂರು ವರ ನೋಡಿ. ಆ ವ್ಯಕ್ತಿಗೆ ಮಗು ಇರಲ್ಲ, ಮತ್ತು ಶ್ರೀಮಂತಿಕೆನೂ ಇರಲ್ಲ, ಅಪ್ಪ ಅಮ್ಮಂಗೆ ಕಣ್ಣಿರಲ್ಲ. ಅಂದರೆ ಸಂಪತ್ತು ಬರಬೇಕು, ಅಂದರೆ ಐಶ್ವರ್ಯನೂ ಇರಬೇಕು, ಅಂದರೆ ಭಗವಂತ ಕೊಡಬೇಕು, ಅಪ್ಪ ಅಮ್ಮಂಗೆ ಕಣ್ಣು ಕೊಡಬೇಕು, ಮತ್ತು ಮಗುನೂ ಕೊಡಬೇಕು, ಮಗುನೂ ಪ್ರಸಾದಿಸ್ಬೇಕು ಭಗವಂತ. ಹೀಗೆ ಒಂದೇ ವರದಲ್ಲಿ ಮೂರು ಕೇಳದ್ನಂತ ಆ ವ್ಯಕ್ತಿ. ಅದಕ್ಕೆ ಹೇಳೋದು, ಬುದ್ಧಿವಂತಿಕೆಯಿಂದ ನಾವು ಯಾವುದೇ ಒಂದು ಕೆಲಸನೂ ಸಾಧಿಸ್ಕೋಬಹುದು ಅಂತ ಹೇಳಿ. ನೋಡಿ ಎಷ್ಟು ಚೆನ್ನಾಗಿ ವರ ಕೇಳ್ದ ಆ ವ್ಯಕ್ತಿ. ಭಗವಂತ ನಕ್ಬಿಟ್ಟು ತಥಾಸ್ತು ಅಂತ ಹೇಳಿ ಹೋದ್ರಂತೆ. ಆಮೇಲೆ ಅವನ ಜೀವನನೂ ತುಂಬ ಚೆನ್ನಾಗಿರುತ್ತಂತೆ. ನೋಡಿ, ಭಗವಂತ ವರ ಕೊಟ್ಟ, ಚೆನ್ನಾಗಾಯ್ತು ಅವನ ಜೀವನ. ಹಿಂದಿನ ಕಾಲದಲ್ಲೆಲ್ಲ ಈ ಥರದ್ದು ಎಷ್ಟೋ ಘಟನೆಗಳು ನಡೆದಿದೆ. ಹೀಗೆ ನಾವೊಂದು ಈಗಂತೂ ಕಲಿಗಾಲ, ಆ ಥರದ್ದೆಲ್ಲ ಪವಾಡಗಳು ನಡೆಯಲ್ಲ, ನಡೆದ್ರೂ ತುಂಬ ರೇರಾಗಿ ನಡೆಯುತ್ತೆ. ಈಗ ಈ ವಿಷಯ ಬಿಡೋಣ. ನಾನು ಜೀವನದಲ್ಲಿ ಹೇಳೋದೇನಂತಂದರೆ, ಯಾರದೇ ಒಬ್ಬರ ಜೀವನದಲ್ಲಿ ನಾವು ನಡ್ಕೊಳ್ಬೇಕಾದ್ರೆ ತುಂಬ ಬುದ್ಧಿವಂತಿಕೆಯಿಂದ ನಡಿಬೇಕಾಗತ್ತೆ. ಪ್ರತಿಯೊಂದು ಸ್ಟೆಪ್ಪನ್ನು, ಪ್ರತಿಯೊಂದು ಹೆಜ್ಜೆನೂ ಯೋಚನೆ ಮಾಡಿ ಹೆಜ್ಜೆ ಇಡಬೇಕಾಗತ್ತೆ, ಯೋಚನೆ ಮಾಡಿ ಮಾತಾಡಬೇಕಾಗತ್ತೆ. ಹುಷಾರಾಗಿರಬೇಕು ಜೀವನದಲ್ಲಿ. ನಾವು ಚೆನ್ನಾಗಿರಬೇಕು, ನಾವು ಮುಂದೆ ಬರಬೇಕು ಅಂದರೂ ಹುಷಾರಾಗಿರಿ ಅಷ್ಟೇ. ತುಂಬ ಎಲ್ಲರನ್ನೂ ನಂಬಕ್ಕೆ ಹೋಗಬೇಡ್ರಿ. ಹಿತೈಷಿಗಳು ಅನ್ಸ್ಕೊಂಡವರೇ ನಮ್ಮ ಜೀವನನ ಹಾಳು ಮಾಡೋಕ್ಕೆ ಅಂಥೇಳಿ ನಮ್ಮನ್ನು ತುಳಿಬೇಕು ಅಂತ ನೋಡ್ತಿರ್ತಾರೆ. ಹಾಗಾಗಿ ಯಾರನ್ನೂ ನಂಬಬೇಡ್ರಿ. ನಂಬಿದೀವಿ ಅಂತ ತೋರಿಸ್ಬೇಕು ಹೊರತಾಗಿ ಯಾರನ್ನೂ ನಂಬಾರ್ದು. ಭಗವಂತನ ಮಾತ್ರ ನಂಬ್ರಿ, ಅಪ್ಪ ಅಮ್ಮನ ಗೌರವಿಸಿ, ಅಪ್ಪ ಅಮ್ಮನ ನಂಬ್ರಿ, ಹೊರಗ್ನವ್ರನ್ನ ಯಾವ ಕಾರಣಕ್ಕೂ ನಂಬೇಡ್ರಿ. ಇಷ್ಟನ್ನು ಹೇಳಬೇಕು ಅಂದ್ಕೊಂಡೆ. ಹುಷಾರಾಗಿರಿ ಜೀವನದಲ್ಲಷ್ಟೆ. ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ವಿಡಿಯೋ ಇಷ್ಟ.